ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮಿದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತು ನಾನು ಈಗ ದೇವರಿಗೆ ನಮಸ್ಕರಿಸಿ ಮುಂಜಾನೆ ಚಹಾ ಕುಡಿದು, ಈಗ ಮುಂಜಾನೆ ಚಹಾ ಕುಡಿದು ನಾನು ಏನು ಎಲ್ಲಿಗೆ ಹೋಗಾಕತ್ತೀನಿ ಅಂದ್ರೆ ಹೇಳ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಕರಿನ ಬಿಟ್ಟು ನೋಡ್ರಿ ಹಿಂಡ್ಕೊಳಕ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ನಾ ಇವತ್ತು ಗಳ್ಯಾಕೆ ಬಂದೆ ನೋಡ್ರಿ. ಇದು ತೊಗರ್ಯಾಗ ಹರಗುದೈತೆ ನೋಡ್ರಿ ಫ್ರೆಂಡ್ಸ. ಇದು ಹೊಲ ಎಷ್ಟೈತಪ್ಪ ಅಂದ್ರೆ ಏಳು ಎಕರೆ ಐತಿ ನೋಡ್ರಿ. ಏಳು ಎಕರೆ ಒಂದೇ ದಿನಕ್ಕೆ ಹಾಗೆ ಮಾಡ್ಬೇಕ್ರಿ ಫ್ರೆಂಡ್ಸ. ಈಗ ನಾವು ಜೋಡ ಕುಂಟಿ ಕಟ್ಟೇವು ನೋಡ್ರಿ ತೊಗರಿ ಹೊಲಕ್ಕೆ, ಹಿಂಗೆ ಹರಗುದೈತ್ರಿ ಫ್ರೆಂಡ್ಸ. ಅದಕ್ಕೆ ಈಗ ಬಂದೇವು ನೋಡ್ರಿ ನಾವು. ಎಲ್ಲ ಸಜ್ಜು ಮಾಡ್ಕೊಳಕತ್ತೇವೆ ನೋಡ್ರಿ ಫ್ರೆಂಡ್ಸ. ಈಗ ನಾವು ಈಗ ಜೋಡ್ ಕು ಜೋಡ್ ಕುಂಟಿ ಕಟ್ಟೇವು ನೋಡ್ರಿ. ಈಗ ನಾವು ನೋಡ್ರಿ ಫ್ರೆಂಡ್ಸ, ಹಿಂಗೆ ಹೊಡ್ಯಾಕತ್ತೇವೆ ನೋಡ್ರಿ. ಈ ಮೊದಲ ಒಂದೇ ಒಂದೇ ಕುಂಟಿ ಕಟ್ಟಿ ಹೊಡಿತಿದ್ದೇವೆ ರೀ ಫ್ರೆಂಡ್ಸ. ಈಗ ಜೋಡ್ ಕುಂಟಿ ಕೊಟ್ಟು ಹೊಡ್ಯಾಕತ್ತೇವೆ ನೋಡ್ರಿ. ಯಾಕಪ್ಪ ಅಂದ್ರೆ ಜೋಡ್ ಕುಂಟಿ ಯಾಕೆ ಕಟ್ಟಾಕತ್ತೇವಪ್ಪ ಅಂದ್ರೆ ಇದು ಹೊಲ ದೌಡ್ ಆಕೈತೆ ಅಂತ ಹೇಳಿ ಮಾಡ್ಯಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ತೊಗರಿ ಮುಚ್ತದ ಹಾಗೆ ಸ್ವಲ್ಪ ಸ್ವಲ್ಪ, ಅದಕ್ಕೆ ನಾವು ನೋಡ್ಕೊಂಡು ಹೊಡ್ಯಾಕತ್ತೇವೆ ನೋಡ್ರಿ ಫ್ರೆಂಡ್ಸ. ಇದು ಹೊಲ ಬಾಡ್ಗೆ ಬಂದಿದ್ದೈತೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ನಾವು ಬಾಡ್ಗೆ ಬಂದು ಇದು ಏಳು ಎಕರೆನೂ ಆಗಿ ಮಾಡ್ಬೇಕಂತ ಹೇಳಿ ಅನ್ಕೊಂಡೇವ್ರಿ. ಹಾಕೋದು ಏನು ಮಾಡ್ತದೋ ಗೊತ್ತಿಲ್ಲ ನೋಡ್ರಿ. ಈಗ ಇಷ್ಟು ಈ ಕಡೆದು ಆಗೈತ್ರಿ, ಇನ್ನು ಈ ಕಡೆ ಇನ್ನೂ ಭಾಳ ಐತಿ, ಇನ್ನೂ ಅರ್ಧಕ್ಕಿಂತ ಹೆಚ್ಚೈತಿ. ಈಗ ಅದನ್ನು ನಾವು ಹೊತ್ತು ಮುಣುಗೋಷ್ಟ್ರೊಳಗಡೆ ಅದನ್ನು ಹೊಡೆದು ಮುಗಿಸ್ಬೇಕಂತ ಹೇಳಿ ಅನ್ಕೊಂಡೇವೆ ನೋಡ್ರಿ. ಈಗ ಏನ ಏನಾಕೈತಿ ಗೊತ್ತಿಲ್ಲ. ಈಗ ನಾವು ಮುಂಜಾನೆನೇ ಬಂದೇವು ನೋಡ್ರಿ. ಮುಂಜಾನೆನೇ ಬಂದು ಆರಕ್ಕೆ ಬಂದೇವಿ. ಆರಕ್ಕೆ ಬಂದು ಇಷ್ಟು ಹೊಲ ಹೊಡೆದೇವು ನೋಡ್ರಿ. ಈಗ ಟೈಮ ಒಂಬತ್ತು ಹತ್ತು ಹತ್ತು ಆಗೈತೆ ನೋಡ್ರಿ. ಈಗ ನೋಡ್ರಿ, ಇದು ತೊಗರಿ ಸಾಲಿನ್ಯಾಗ ಯಾವ ಕಡೆನೂ ಹೊಳ ಹೋಗ್ಬಾರ್ದು ನೋಡ್ರಿ. ದಿಂಡ ನಡುವೆ ಹೋಗ್ಬೇಕು, ಬೆಳೆ ಹರ್ಕೋತನೂ ಹೋಗ್ಬಾರ್ದು. ಅದಕ್ಕೆ ಸೂಕ್ಷ್ಮವಾಗಿ ಹೊಡಿಬೇಕು ನೋಡ್ರಿ. ಇವು ಎತ್ತುಗಳನ್ನು ಸಾಲಿನ್ಯಾಗ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ, ಸಾಲನ್ನು ತುಳಿಬಾರ್ದು. ಎಷ್ಟು ಕಂಡೀಷನ್ ಹೋಗ್ಬೇಕ್ರಿ ಫ್ರೆಂಡ್ಸ. ಇದು ಮಾರನು ಉದ್ದ ಐತಿ ನೋಡ್ರಿ, ಭಾಳ ಉದ್ದ ಐತಿ ಮಾರ. ಈಗ ದಂಡಿ ಬತ್ ನೋಡ್ರಿ. ದಂಡ್ಯಾಗ ಈಗ ನಾವು ಹೊಳ್ಸಾಕತ್ತೇವಿ. ಇದು ಮಾರಂಕರ ಭಾಳ ಉದ್ದ ಐತಿ ನೋಡ್ರಿ. ಅಂದ್ರೆ ಈ ಕಡೆ ಉದ್ದು ಹೋಗುದು ಲೇಟ್ ಆಕೈತಿ ದಂಡಿ ಬರೋದು. ಇದು ನಗ ಯಾವದಪ್ಪ ಅಂದ್ರೆ ನಗನು ದೊಡ್ಡ ನಗ ಹಾಕ್ಯವ್ ನೋಡ್ರಿ ನಾವು. ಸಾಲ ಅಂಕರ್ ತುಳಿದಿಲ್ರಿ. ಈಗ ಸಾಲ ಎತ್ತುಗಳು ಸಾಲ್ನ್ಯಾಗೆ ಹೊಂಟ್ಯಾವ ನೋಡ್ರಿ.
ತೊಗರಿ ಹೊಲದಾಗ ಕಸ ಅಂಕರ ಭಾಳ ಕಮ್ಮಿ ಐತಿ. ಅದಕ್ಕೆ ನಾವು ಈಗ ಜೋಡದಿಂಡ ಕಟ್ಟೇವು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಊಟಕ್ಕೆ ಬಿಟ್ಟೇವು ನೋಡ್ರಿ. ಈಗ ನಾವು ಊಟ ಮಾಡಿ ಮತ್ತೆ ಹೊಳ್ಳಿ ದೌಡ ಹೊಡಿಬೇಕು ನೋಡ್ರಿ. ದೌಡ ಹೊಲ ಆಗಿ ಮಾಡ್ಬೇಕು ಈಗ ನೋಡ್ರಿ. ಊಟ ಮಾಡಿ ಊಟ ಮಾಡೋದು ಯಾಕೆ ತೋರಿಸಿಲ್ಲಪ್ಪ ಅಂದ್ರೆ ನಾವು ದೌಡ್ ಊಟ ಮಾಡಿ ಕ್ಯಾಮ್ರಾ ಹಿಡ್ದು ಆಗಿಲ್ಲ ನೋಡ್ರಿ. ಅದಕ್ಕೆ ದೌಡ್ ಊಟ ಮಾಡಿ ಎದ್ದು ಬಿಟ್ಟೆ. ಊಟ ಮಾಡೋಣ ಏನು ಕೂತ್ಕೊಂಡಿಲ್ಲ, ಏನು ನಿಂತ್ಕೊಂಡಿಲ್ಲ ನೋಡ್ರಿ ಫ್ರೆಂಡ್ಸ. ಹಾಗೆ ಎದ್ದು ಬಿಟ್ಟೇವಿ. ಈಗ ಮತ್ತೆ ಹೊಳ್ಳಿ ಈಗ ಗಳೆ ಹೊಡ್ಯಾಕತ್ತೇವೆ ನೋಡ್ರಿ. ನೋಡ್ರಿ, ಕಸ ಅಂಕರ ಅಲ್ಲಿ ಅಲ್ಲಿ ಇಲ್ಲಿ ನೋಡ್ರಿ. ಕಸ ಏನು ಭಾಳ ಇಲ್ಲ ನೋಡ್ರಿ. ಇದು ತೊಗರಿ ಟ್ಯಾಕ್ಟ್ರಲ್ಲೇ ಬಿತ್ತಿದ್ದೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇನ್ನೂ ಇಷ್ಟ ಐತಿ ನೋಡಿ. ಗಳೆ ಹೊಡಿಬೇಕಾಗಿದೆ, ಇನ್ನ ಇಷ್ಟ ಐತಿ ನೋಡ್ರಿ ಫ್ರೆಂಡ್ಸ್. ಈ ಕಡೆದು ಹೊಡಿಬೇಕಿನ್ನ ಗಳೆ. ಈ ಕಡೆದು ಏನೈತಿ ಹೊಡೆದೈತ್ರಿ ಫ್ರೆಂಡ್ಸ. ಈಗ ನೋಡ್ರಿ, ಈ ಕಡೆದು ಎಲ್ಲ ಆಗೈತಿ ನೋಡ್ರಿ. ಎಷ್ಟು ಎಷ್ಟೊಂದು ಹೊಲ ಹೊಡೆದೈತಿ ನೋಡ್ರಿ ಫ್ರೆಂಡ್ಸ. ಈಗಿನ ಅರ್ಧ ಐತಿ ನೋಡ್ರಿ. ಈಗ ಇದೊಂದು ಅರ್ಧ ಹೊಡೆದು ಮತ್ತು ಮ್ಯಾಲ ಐತಿ ನೋಡ್ರಿ. ಅದು ಮ್ಯಾಲು ನೋಡ್ರಿ. ಈಗ ರೈತ್ರದ್ದು ಇಷ್ಟು ಕಷ್ಟ ಐತಿ ನೋಡ್ರಿ. ಇಷ್ಟು ಕಷ್ಟ ಬಿದ್ದಾಗನೇ ನಮಗೆ ಸಿಗುದು ನೋಡ್ರಿ ರೈತ್ರದ್ದು ಗೋಳು. ದಯವಿಟ್ಟು ನನ್ನ ಚಾನಲ್ಲ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ನೀರು ಕುಡಿಯಾಕ ಬಿಡುವುದಿಲ್ಲ, ಎದಕ್ಕೂ ಬಿಡ ಬಿಡುವುದಿಲ್ಲ ನೋಡ್ರಿ. ಈಗ ಮಧ್ಯಾಹ್ನ ಊಟ ಮಾಡೇವಿ, ಕೊಳ ಕಟ್ಟೇವಿ, ಮತ್ತು ಎದಕ್ಕೂ ನಿಲ್ಸಂಗೆ ಇಲ್ಲ ನೋಡ್ರಿ. ಎತ್ತುಗಳಿಗೆ ನೀರು ಸನೇ ಕುಡ್ಸಿಲ್ಲ ನೋಡ್ರಿ ಫ್ರೆಂಡ್ಸ್ ನಾವು ಮುಂಜಾನೆಯಿಂದ. ಈಗ ಒಮ್ಮೆ ಮನೆಗೆ ಹೋಗಿ ನೀರು ಕುಡ್ಸೋದು ನೋಡ್ರಿ ಫ್ರೆಂಡ್ಸ್ ಇವಕ್ಕೆ ಎತ್ತುಗಳಿಗೆ. ಯಾಕಂದ್ರೆ ಹೊಲ ಭಾಳ ಐತಿ, ಹೊಲ ಆಕೈತಿ ಏನಿಲ್ಲೋ ಅನ್ನೋದು ನಮ್ಗೆ ಡೌಟ್ ಐತಿ ನೋಡ್ರಿ. ಇವು ಸಾಲನು ಒಂದು ಹತ್ತಿ ಒಂದು ಅಗಲ ಅದಾವ ನೋಡ್ರಿ ಫ್ರೆಂಡ್ಸ್. ಸಾಲುಗಳು ಸಾಲುಗಳು ಸರಿಯಾಗಿ ಇಲ್ಲ. ಇದು ಟ್ಯಾಕ್ಟ್ರಲ್ಲೇ ಬಿತ್ತಿದ್ದು ಹಿಂಗೆ ನೋಡ್ರಿ. ಈಗ ಆಯ್ತು ನೋಡ್ರಿ. ಈಗ ನಾವು ಮನೆಗೆ ಹೊಂಟೇವ್ರಿ ಫ್ರೆಂಡ್ಸ. ಎತ್ತುಗಳು ಕೊಳ ಕಟ್ಕೊಂಡು ಈಗ ಮನೆಗೆ ಹೊಂಟೇವು ನೋಡ್ರಿ. ಈಗ ಎತ್ತಿನ ಗಾಡ್ಯಾಗ ಕುಂತು ಮನೆಗೆ ಹೊಂಟೇವು ನೋಡ್ರಿ ಫ್ರೆಂಡ್ಸ. ಈಗ ಎತ್ತಿನ ಗಾಡ್ಯಾಗ ಕುಂತು ಮನೆಗೆ ಹೋಗೋದಂದ್ರೆ ಒಂದು ಮಜಾನೇ ಬೇರೆ ನೋಡ್ರಿ. ಸಂಜೆ ಕಡೆ ಸ್ವಲ್ಪ ಮಳೆ ಆಯ್ತು ನೋಡ್ರಿ. ಅದಕ್ಕೆ ನೋಡ್ರಿ, ಡಾಂಬರ್ ರೋಡ್ ಮೇಲೆ ನೀರು ಹೆಂಗೆ ಕಾಣ್ತಾವು. ಎಲ್ಲ ನಾವು ತೋರ್ಸ್ಕೊಂಡೇವ್ರಿ ಫ್ರೆಂಡ್ಸ. ಎತ್ತುಗಳು ತೊಯ್ದಾವ ನೋಡ್ರಿ. ಯಾಕಪ್ಪ ಅಂದ್ರೆ ಮಳಿನೂ ನಾವು ಗಳೆ ಬಿಡೋ ಟೈಮಿಗೆ ಮಳೆ ಬಂದ್ಬಿಡ್ತು. ಗಳೆನೂ ಆಯಿತು, ಮಳೆನೂ ಬಂದ್ಬಿಡ್ತು ನೋಡ್ರಿ. ಅದಕ್ಕೆ ಎಲ್ಲ ತೋರ್ಸ್ಕೊಂಡು ಈಗ ಮನೆಗೆ ಹೊಂಟೇವು ನೋಡ್ರಿ. ಮಧ್ಯಾಹ್ನ ಭಾಳ ಅಂದ್ರೆ ಭಾಳ ಮಾಡಾಗಿತ್ತು ರೀ ಫ್ರೆಂಡ್ಸ. ಯಾಕೋ ಮಳೆ ಬರಲಿಲ್ಲ. ಈಗ ಸಂಜೆಗೆ ಮಳೆ ಬಂದ್ಬಿಡ್ತು ನೋಡ್ರಿ. ಆರು ಸುಮಾರು ಆರು ಗಂಟೆಗೆ ಮಳೆ ಅಂತೂ ನಾವೆಲ್ಲ ತೋರ್ಸ್ಕೊಂಡ್ಬಿಟ್ಟೇವ್ರಿ ಫ್ರೆಂಡ್ಸ. ಮಳೆ ಅಷ್ಟೊಂದು ಏನಾಗಿಲ್ಲ, ಸ್ವಲ್ಪ ಆಗೈತ್ರಿ.